ಎಲ್ಲರಿಗೂ MyTempleYatra ವತಿಯಿಂದ ಹಾರ್ದಿಕ ದೀಪಾವಳಿ ಶುಭಾಶಯಗಳು. ದೀಪಾವಳಿ ಅಂದರೆ ಕೇವಲ ಒಂದು ದಿನದ ಹಬ್ಬವೆಂದು ನೀವು ಭಾವಿಸಿದ್ದೀರಾ? ಇಲ್ಲ, ಅದು 3 ದಿನಗಳ ಕಾಲ ವಿಸ್ತರಿಸುವ ಒಂದು ಪವಿತ್ರ ಯಾತ್ರೆ. ಪ್ರತಿಯೊಂದು ದಿನಕ್ಕೂ ಅದರದೇ ಆದ ಪೌರಾಣಿಕ ಹಿನ್ನೆಲೆ ಇದೆ, ಅದರದೇ ಆದ ಆಳವಾದ ಅರ್ಥವಿದೆ. ಆ ದಿನಗಳು ನಮ್ಮ ಮನಸ್ಸನ್ನು ಶುದ್ಧಗೊಳಿಸಿ, ದುಷ್ಟತೆಯನ್ನು ನಾಶ ಮಾಡಿ, ಪರಮಾತ್ಮನೊಡನೆ ನಮ್ಮ ಆತ್ಮವನ್ನು ಒಂದಾಗಿಸುವ ತತ್ವವನ್ನು ಕಲಿಸುತ್ತವೆ. ಕೇಳಿ, ಈ ಪವಿತ್ರ ಯಾತ್ರೆಯ ಕಥೆಯನ್ನು ಈಗ ನಾವು ಅರಿಯೋಣ. ದೊಡ್ಡ ಕಿತ್ತಳೆ ವಜ್ರ ಮೊದಲ ದಿನ ಗಂಗಾ ಪೂಜೆ ಅಥವಾ ಯಮದೀಪ. ಈ ದಿನವು ಗಂಗಾದೇವಿಯ ಭೂಲೋಕಕ್ಕೆ ಆಗಮನವನ್ನು ಸ್ಮರಿಸುವ ಪವಿತ್ರ ದಿನ. ಭಗೀರಥನ ಮಹಾತಪಸ್ಸಿನಿಂದ ಗಂಗಾದೇವಿ ಭೂಮಿಗೆ ಇಳಿದು ಅವನ ಪಿತೃಗಳ ಪಾಪಗಳನ್ನು ನಿವಾರಿಸಿ ಅವರಿಗೆ ಮೋಕ್ಷವನ್ನು ನೀಡಿದಳು. ಅಂದಿನಿಂದ ಜನರು ಈ ದಿನ ಬೆಳಿಗ್ಗೆಯೇ ಎದ್ದು ಎಣ್ಣೆ ಸ್ನಾನ ಮಾಡಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಒಂದು ಸಣ್ಣ ದೀಪವನ್ನು ಬೆಳಗಿಸುತ್ತಾರೆ. ಯಮಧರ್ಮರಾಜನಿಗೆ ಪ್ರಾರ್ಥಿಸಿ ದೀರ್ಘ ಆಯುಷ್ಯವನ್ನು, ಅಕಾಲಮರಣದಿಂದ ರಕ್ಷೆಯನ್ನು ಕೋರುತ್ತಾರೆ. ಕೆಲವು ಪರಂಪರೆಗಳ ಪ್ರಕಾರ ಇದೇ ದಿನ ಧನ್ವಂತರಿ ಜಯಂತಿಯೂ ಆಗಿದೆ. ಪಾರ್ಕಡಲನ್ನು ಮಥಿಸಿದಾಗ ಅಮೃತಕಲಶವನ್ನು ಹಿಡಿದು ಧನ್ವಂತರಿ ಭಗವಾನ್ ಇದೇ ದಿನ ಪ್ರತ್ಯಕ್ಷನಾದರು ಎಂದು ಹೇಳಲಾಗಿದೆ. ಆದ ಕಾರಣ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಪಾಪಗಳ ನಿವಾರಣೆಗಾಗಿ ಈ ದಿನ ಜನರು ಪ್ರಾರ್ಥಿಸುತ್ತಾರೆ. ಈ ದಿನ ಬೆಳಗುವ ಮೊದಲ ದೀಪವು ಆತ್ಮಜ್ಯೋತಿಯನ್ನು, ಆತ್ಮಶುದ್ಧಿಯನ್ನು ಸಂಕೇತಿಸುತ್ತದೆ. ದೀಪಾವಳಿ ಎಂಬ ಆಧ್ಯಾತ್ಮಿಕ ಯಾತ್ರೆಗೆ ದೇಹವೂ ಮನಸ್ಸು ಸಿದ್ಧವಾಗುವ ಕ್ಷಣ ಇದು. ಎರಡನೇ ದಿನ ನರಕ ಚತುರ್ದಶಿ. ಇದು ದೀಪಾವಳಿಯ ಅತ್ಯಂತ ಪ್ರಮುಖ ದಿನ. ಅಸುರರಾಜ ನರಕಾಸುರನ ನಾಶವಾದ ದಿನ. ಅವನು ಸಾವಿರಾರು ಮಂದಿಯನ್ನು ಬಂಧಿಸಿ ಲೋಕವನ್ನೆಲ್ಲ ಕತ್ತಲಿನಲ್ಲಿ ಮುಳುಗಿಸಿದ್ದನು. ಅದನ್ನು ಅಂತ್ಯಗೊಳಿಸಲು ಶ್ರೀಕೃಷ್ಣನು ಗರುಡನ ಮೇಲೆ ಸತ್ಯಭಾಮೆಯೊಂದಿಗೆ ಯುದ್ಧಕ್ಕೆ ಹೊರಟನು. ನರಕಾಸುರನ ರಾಜ್ಯವಾದ ಪ್ರಾಗ್ಜ್ಯೋತಿಷಪುರ ಕೋಟೆ ಮಾಯೆ, ಅಗ್ನಿ, ಕತ್ತಲೆಯ ಅನೇಕ ಪದರಗಳಿಂದ ಆವರಿಸಲ್ಪಟ್ಟಿತ್ತು. ದೇವತೆಗಳಿಗೂ ಆ ಕೋಟೆಯನ್ನು ಧ್ವಂಸ ಮಾಡುವುದು ಅಸಾಧ್ಯವಾಗಿತ್ತು. ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಪ್ರಯೋಗಿಸಿ ನರಕಾಸುರನ ಕೋಟೆಯನ್ನು ಭಸ್ಮಗೊಳಿಸಿದನು. ಪ್ರತಿಯೊಂದು ರಕ್ಷಣಾ ಗೋಡೆ ಸೀಡಿದಾಗ ಅದು ಮಿಂಚು ಮತ್ತು ಗುಡುಗಿನ ಶಬ್ದದಂತೆ ಗರ್ಜಿಸಿತು. ಭೂಮಿ ಕಂಪಿಸಿತು. ಅಗ್ನಿಜ್ವಾಲೆಗಳು ಎದ್ದುವು. ಕತ್ತಲೆ ದೇವದೀಪ್ತಿಯಿಂದ ನಾಶವಾಯಿತು. ಆ ದಿವ್ಯ ಕ್ಷಣದ ಸ್ಮರಣಾರ್ಥವಾಗಿಯೇ ನಾವು ಇಂದು ಪಟಾಕಿ ಸಿಡಿಸಿ ಹರ್ಷದಿಂದ ಆಚರಿಸುತ್ತೇವೆ. ನರಕಾಸುರನು ಮರಣದ ಮುನ್ನ ತನ್ನ ಮರಣವನ್ನು ದುಃಖವಾಗಿ ಅಲ್ಲ, ಸಂತೋಷದಿಂದ ಮತ್ತು ಬೆಳಕಿನಿಂದ ಕೂಡಿದ ಹಬ್ಬವಾಗಿ ಆಚರಿಸಬೇಕೆಂದು ವರಮಾಡಿದನು. ಆ ಸಮಯದಿಂದ ನರಕ ಚತುರ್ದಶಿ ಎನ್ನುವುದು ಕತ್ತಲೆಯಿಂದ ವಿಮುಕ್ತಿಯನ್ನು ಸಂಕೇತಿಸುವ ದಿನವಾಯಿತು. ಇಂದಿಗೂ ಜನರು ಬೆಳಿಗ್ಗೆಯೇ ಎಣ್ಣೆ ಸ್ನಾನ ಮಾಡಿ ದೀಪಗಳನ್ನು ಬೆಳಗಿಸಿ ಪಟಾಕಿ ಸಿಡಿಸಿ ಹರ್ಷೋದ್ಗಾರದಿಂದ ಆಚರಿಸುತ್ತಾರೆ. ಜ್ಞಾನಜ್ಯೋತಿಯ ಬೆಳಕು ಅಜ್ಞಾನ ಎಂಬ ಗಟ್ಟಿಯಾದ ಕೋಟೆಯನ್ನು ಧ್ವಂಸ ಮಾಡಬಲ್ಲದು ಎಂಬ ಸತ್ಯವನ್ನು ನಾವು ಈ ದಿನ ಅರಿಯುತ್ತೇವೆ. ಮೂರನೇ ದಿನ ಅಮಾವಾಸ್ಯೆ ಅಬಾ ಕೇದಾರ ಗೌರಿ ವ್ರತ. ಈ ದಿನ ಪಾರ್ವತಿ ದೇವಿ ಗೌರಿ ರೂಪದಲ್ಲಿ ಕಠೋರ ತಪಸ್ಸು ಮಾಡಿ ಪರಮಶಿವನೊಡನೆ ಪೂರ್ಣ ಏಕತೆಯನ್ನು ಸಾಧಿಸಿದ ದಿನ. ಆಕೆಯ ದೃಢಭಕ್ತಿ ಮತ್ತು ತಪಸ್ಸಿನಿಂದ ಸಂತೋಷಗೊಂಡ ಶಿವಪರಮೇಶ್ವರನು ಅರ್ಧನಾರೀಶ್ವರ ಸ್ವರೂಪವಾಗಿ ಶಕ್ತಿ ಮತ್ತು ಶಿವತತ್ವಗಳು ಒಂದಾದ ದಿವ್ಯ ಸ್ಥಿತಿಯನ್ನು ಅನುಗ್ರಹಿಸಿದನು. ಇದು ಮಾನವ ಮತ್ತು ದೇವ, ಶಕ್ತಿ ಮತ್ತು ಜ್ಞಾನ, ಪುರುಷ ಮತ್ತು ಸ್ತ್ರೀ ತತ್ವಗಳ ಸಂಗಮದ ಮಹಾತತ್ವ. ಹೀಗೆ ದೀಪಾವಳಿಯ ಈ ಮೂರು ದಿನಗಳು ಶಾಶ್ವತ ಕಥೆಯನ್ನು ಸಾರುತ್ತವೆ. ಗಂಗೆಯ ಆಗಮನವು ನಮ್ಮಲ್ಲಿ ಪಾವಿತ್ರ್ಯವನ್ನು ತುಂಬಲಿ. ಶ್ರೀಕೃಷ್ಣನ ಶೌರ್ಯವು ನಮಗೆ ವಿಮೋಚನವನ್ನು ನೀಡಲಿ. ಪಾರ್ವತಿ ಅಮ್ಮನವರ ಭಕ್ತಿ ನಮಗೆ ದೈವಿಕ ಕೃಪೆಯನ್ನು ಪ್ರಸಾದಿಸಲಿ. ಎಲ್ಲರಿಗೂ MyTempleYatra ವತಿಯಿಂದ ಹಾರ್ದಿಕ ದೀಪಾವಳಿ ಶುಭಾಶಯಗಳು. ಮಂಗಳವಾಗಲಿ, ಶುಭವಾಗಲಿ. ಹರಿ ಸರ್ವೋತ್ತಮ.